ಮೂರು ತಿಂಗಳ ಹಿಂದೆ ನಮ್ಮ ಕಿತ್ತೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಾನ್ಯ ಸಚಿವರಾದಂಥ ಸಚಿವೆಯಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಸರ್ಕಾರಿ ವಾಹನ ಒಂದು ಅಪಘಾತಕ್ಕೀಡಾಗಿತ್ತು. ಆ ಸಂದರ್ಭದಲ್ಲಿ ಅಪಘಾತಕ್ಕೆ ಈಡಾದರೂ ಕೂಡ ಅಪಘಾತಕ್ಕೆ ಕಾರಣವಾದಂಥ ವ್ಯಕ್ತಿ ತನ್ನ ವಾಹನವನ್ನು ನಿಲ್ಲಿಸದೆ ಹಾಗೆಯೇ ತೆಗೆದುಕೊಂಡು ಹೋಗ್ಬಿಟ್ಟಿದ್ದ. ಮತ್ತು ಆ ಒಂದು ಆಕ್ಸಿಡೆಂಟ್ ಮೇಲೆ ಹಲವಾರು ಪ್ರಶ್ನೆಗಳು ಕೂಡ ಉದ್ಭವವಾಗಿದ್ವು. ಆದರೆ ಕಳೆದ ಮೂರು ತಿಂಗಳಲ್ಲಿ ನಮ್ಮ ಕಿತ್ತೂರು ಪೊಲೀಸರು ಸತತವಾಗಿ ತನಿಖೆಯನ್ನು ಕೈಗೊಂಡು ಅದರಲ್ಲಿರ್ತಕ್ಕಂಥ ಆರೋಪಿತ ವಾಹನ ಮತ್ತು ಆರೋಪಿತನನ್ನು ತಮ್ಮ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರ ಹಿಂದೆ ನಮ್ಮ ಕಿತ್ತೂರು ಪೊಲೀಸರ ಕಠಿಣವಾದ ಪರಿಶ್ರಮ ಮತ್ತು ಪ್ರಯತ್ನ ಇದೆ. ಯಾಕಂದರೆ ನಮಗೆ ಅವತ್ತಿನ ದಿವಸ ಅದು ಬೆಳಗಿನ ಜಾವದಲ್ಲಿ ಆಗಿರೋದ್ರಿಂದ, ಕತ್ಲೆಯಲ್ಲಿ ಆಗಿರೋದ್ರಿಂದ ಯಾವುದೇ ಒಂದು ಕುರುಹುಗಳು ಅಲ್ಲಿ ನಮಗೆ ಸಿಕ್ಕಿರಲಿಲ್ಲ. ಆದಾಗ್ಯೂ ಕೂಡ ಸುಮಾರು ಅರವತ್ತೊಂಬತ್ತು ವಾಹನಗಳನ್ನು ಇವರು ಪರಿಶೀಲನೆ ಮಾಡಿ, ಅದರಲ್ಲೂ ಹೆವಿ ವಾಹನಗಳು, ಈ ಹೆವಿ ವಾಹನಗಳು ಹೇಗೆ ಅಂತಂದರೆ ಗೂಡ್ಸ್ ವೆಹಿಕಲ್ಸು ದೇಶದ ನಾನಾ ಭಾಗದಿಂದ ಈ ನಮ್ಮ ರಾಷ್ಟ್ರೀಯ ಮುಖ್ಯ ಹೆದ್ದಾರಿಯಲ್ಲಿ ಸಾಗುವಂಥವು. ಹರಿಯಾಣ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಮಹಾರಾಷ್ಟ್ರ ಈ ರೀತಿ ಅನೇಕ ರಾಜ್ಯಗಳ ವಾಹನಗಳನ್ನ ಪರಿಶೀಲಿಸಿ ಕೊನೆಗೆ ಹತ್ತು ವಾಹನಗಳ ಮೇಲ್ಮೈ ಮೇಲ್ಮೇಲಿರ್ತಕ್ಕಂಥ ಬಣ್ಣದ ಸ್ಯಾಂಪಲನ್ನು ಸಂಗ್ರಹಿಸಿ ನಾವು ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿದ್ವಿ. ಅದ್ರ ಜೊತೆಗೆ ಸರ್ಕಾರಿ ವಾಹನ ಏನು ಆಕ್ಸಿಡೆಂಟ್ ಆಗಿತ್ತು ಅದ್ರ ಮೇಲೆ ಕೂಡ ನಮಗೆ ಕೆಲವೊಂದಿಷ್ಟು ಬಣ್ಣದ ಸ್ಯಾಂಪಲ್ಗಳು ಸಿಕ್ಕಿತ್ತು ಆಕ್ಸಿಡೆಂಟ್ಗೆ ಈಡಾದ ವಾಹನದ್ದು. ಸೊ ಅದನ್ನು ಕೂಡ ಕಂಪ್ಯಾರಿಸನ್ಗೆ ಮ್ಯಾಚಿಂಗ್ಗೆ ಕಳಿಸಿದ್ವಿ. ಸೊ ಆ ರಿಪೋರ್ಟ್ ಬಂದ ಮೇಲೆ ನಮಗೆ ಖಚಿತವಾಯಿತು ಯಾವ ವಾಹನ ಆಕ್ಸಿಡೆಂಟ್ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂಥದ್ದು ಅಂತ. ಸೊ ಅದರ ಮೇರೆಗೆ ನಾವು ಮಹಾರಾಷ್ಟ್ರ ಮೂಲದ ವ್ಯಕ್ತಿ ಮಧುಕರ್ ಸೋಮವಂಶಿ ಅನ್ನೋ ವ್ಯಕ್ತಿಯನ್ನ ನಾವು ನಮ್ಮ ವಶಕ್ಕೆ ಪಡೆದು ಅವನ ತೀವ್ರತರವಾಗಿ ವಿಚಾರಣೆ ಮಾಡಲಾಗಿ ಅವನು ಕೂಡ ಅವತ್ತಿನ ದಿವಸ ಆಕ್ಸಿಡೆಂಟ್ ಆಗಿರೋದು ಒಪ್ಕೊಂಡ. ಅವನು ಚಾಲನೆ ಮಾಡಿರ್ತಕ್ಕಂಥ truck M H twelve T B nine seven four zero ಇದನ್ನು ಕೂಡ ನಾವು ಕಾನೂನು ಪ್ರಕಾರ ಅದನ್ನು ನಮ್ಮ ವಶಕ್ಕೆ ಪಡೆದು ನ್ಯಾಯಾಲಯದ ವಶಕ್ಕೆ ಒಪ್ಪಿಸಿದ್ದೀವಿ. ಅವನ ಮೇಲೆ ಅವತ್ತಿನ ದಿವಸ ಆಕ್ಸಿಡೆಂಟ್ ಆದರೂ ಕೂಡ ಆಕ್ಸಿಡೆಂಟ್ ಆದವರ ಅವ್ರದ್ದು ಅವ್ರ ಮೇಲೆ ಒಂದು ಜವಾಬ್ದಾರಿ ಇರುತ್ತೆ. ಅವರು ಯಾವುದಕ್ಕೆ ಆಕ್ಸಿಡೆಂಟ್ ಮಾಡ್ತಾರೋ ಅವ್ರದ್ದು ಬಗ್ಗೆ ಕಾಳಜಿ ತೆಗೆದುಕೊಳ್ಳುವಂಥದ್ದು, ಮತ್ತು ಶೀಘ್ರದಲ್ಲಿ ಅವ್ರನ್ನ ಆಸ್ಪತ್ರೆಗೆ ಸೇರಿಸೋದು, ಮತ್ತು ಪೊಲೀಸ್ಗೆ ಮಾಹಿತಿಯನ್ನು ಒದಗಿಸೋ ಒದಗಿಸತಕ್ಕಂಥದ್ದು. ಇದ್ಯಾವುದನ್ನು ಮಾಡದೆ ಹೋಗಿರೋದ್ರಿಂದ ಅವ್ರ ಮೇಲೆ ಗುರುತರವಾದ ಆರೋಪ, ಹಿಟ್ ಆ್ಯಂಡ್ ರನ್ ಕೇಸನ್ನು ಕೂಡ ನಾವು ಹಾಕ್ತಾ ಇದ್ದೀವಿ. ಇಲ್ಲಿಗೆ ನಮ್ಮ ತನಿಖೆ ಒಂದು ಹಂತಕ್ಕೆ ಬಂದಿದೆ.
ಆ, ನಾವು ಶೀಘ್ರದಲ್ಲಿ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟನ್ನು ಸಲ್ಲಿಸ್ತೀವಿ.
ಅದ್ರ ಜೊತೆ ಕ್ಲೀನರು ಮತ್ತೆ ಯಾರು ಇದ್ದಾರೆ? ಒಬ್ಬನೇ ಇದ್ದಾರೆ?
ಕ್ಲೀನರ್ ಇದ್ದ, ಬಟ್ ಅವನಿಗೆ ಆ ಸಂದರ್ಭದಲ್ಲಿ ಅವನು ಆ, ಮಲ್ಕೊಂಡಿದ್ದ ಅಂತ ಹೇಳ್ತಾರೆ. ಅದು ಬೆಳಗಿನ ಜಾವ ಇರೋದ್ರಿಂದ ಮಲ್ಕೊಂಡಿರೋ ಸಾಧ್ಯತೆ ಜಾಸ್ತಿ ಇರೋದ್ರಿಂದ ನಾವು ಕೇವಲ ಡ್ರೈವರ್ ಮೇಲೆ ನೇರ ನೇರವಾಗಿ ನಾವು ಡ್ರೈವರ್ ಮೇಲೆನೆ ಕ್ರಮ ತಗೊಳ್ತೀವಿ.
ಈ ಡ್ರೈವರ್ ಎಲ್ಲಿದ್ದಾನೆ ಸರ್?
ಡ್ರೈವರ್ ಕಾನೂನು ಪ್ರಕಾರ ಅವನ್ನ ಬಂಧಕ್ಕೆ ಬಂಧನಕ್ಕೆ ಒಳಪಡಿಸಿ ಸ್ಟೇಷನ್ ಬೇಲೆ ಕೊಡಬೇಕಾಗಿದ್ದರಿಂದ ಸ್ಟೇಷನ್ ಬೇಲ್ ಮೇಲೆ ಕೊಟ್ಟು ಕಳಿಸಿದ್ವಿ. ಅವನು ಭಾಗಶಃ ತನ್ನ ಕೆಲಸದಲ್ಲಿ ನಿರತನಾಗಿರ್ಬೇಕು.
ಈ ಹಿಟ್ ಅಂಡ್ ರನ್ ಕೇಸ್ನಲ್ಲಿ ಎಷ್ಟು ವರ್ಷ ಶಿಕ್ಷೆ ಆಗ್ತದೆ ಸರ್?
ಅದು ಕೋರ್ಟಿಗೆ ಬಿಟ್ಟಂತ ವಿಚಾರ, but three years to seven years ಅಂತ ಇದೆ ಹಿಟ್ ಅಂಡ್ ರನ್ ಕೇಸಲ್ಲಿ. ಬಟ್ ಇದು ಹಿಟ್ ಅಂಡ್ ರನ್ ಇದ್ರೂ ಕೂಡ ಇದು ನಾನ್ ಫೇಟಲ್ ಆಕ್ಸಿಡೆಂಟ್. ಇಲ್ಲಿ ಯಾರದೇ ಪ್ರಾಣಾಪಾಯ ಅದೃಷ್ಟವಶಾತ್ ಆಗದೆ ಇರೋದ್ರಿಂದ ಅದರಲ್ಲೂ ಕೂಡ ಸ್ವಲ್ಪ ಕಮ್ಮಿ ಪನಿಷ್ಮೆಂಟ್.
ಓಡ್ ಹೋಗಿದ್ದಾನೆ ಅಷ್ಟೇ ಅವನು ಓಡ್ ಹೋಗಿದ್ದಾನೆ ಅವನು.
ಹಾ, ಓಡೋಗಿರ್ತಕ್ಕಂಥದ್ದು ತಪ್ಪು.
ಸರಿ, ಸಿ ಸಿ ಟಿ ವಿ ಅಷ್ಟೇ ಅನುಕೂಲ ಆಗ್ತದೆ ಆಮೇಲೆ ಟೆಕ್ನಿಕಲ್ ಎವಿಡೆನ್ಸ್.
ಅದೇ ಸಿ ಸಿ ಟಿ ವಿ ನಮ್ಮ ಟೋಲ್ ಗೇಟಲ್ಲಿ ಇರ್ತಕ್ಕಂಥದ್ದನ್ನು ನಾವು ಪರಿಶೀಲನೆ ಮಾಡಿದ್ರಿಂದ ನಮಗೆ ಭಾಗಶಃ ವಾಹನಗಳದ್ದು ಸಿಕ್ತು. ಅದರಲ್ಲೂ ನಾವು ಸುಮಾರು ಇಪ್ಪತ್ತು ವಾಹನಗಳನ್ನ ಸ್ಯಾಂಪಲ್ ಕಳ್ಸೋಕ್ಕಿಂತ ಮುಂಚೆ ನಾವು ಕರೆದು ವಿಚಾರಣೆ ಮಾಡಲಾಗಿ ಯಾರೂ ಕೂಡ ಒಪ್ಕೊಂಡಿರಲ್ಲ ಹೌದು ಅಂತ ಹೇಳಿ, ಇನ್ಕ್ಲೂಡಿಂಗ್ ಈ ಪ್ರೆಸೆಂಟ್ ವೆಹಿಕಲ್ ಡ್ರೈವರು. ಸೊ ಹಾಗಾಗಿ ಅದರಲ್ಲಿ ನಾವು ಯಾವಾಗ ಬಣ್ಣವನ್ನ ಬಣ್ಣದ ಸ್ಯಾಂಪಲ್ಗಳನ್ನ ನಾವು ಎಫ್ ಎಸ್ ಎಲ್ಗೆ ಕಳಿಸಿ ಅಲ್ಲಿಂದ ರಿಪೋರ್ಟ್ ತಗೊಂಡು ಆವಾಗ ಇವನು ಡಿನೈ ಮಾಡಲಿಕ್ಕೆ ಅವಕಾಶನೇ ಇರಲಿಲ್ಲ. ಸೊ ನಮಗೆ both C C T V plus ನಮ್ಮ ಟೆಕ್ನಿಕಲ್ ಅನ್ನೋಕ್ಕಿಂತ ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮೆಥಡ್ಸ್ ಹೆಲ್ಪ್ ಮಾಡಿದ್ದಾವೆ.
ಧಾರವಾಡ ಪೊಲೀಸರು ರಾವಣ.
ನಾವು ಸರ್ಕಾರಕ್ಕೆ ಕಳಿಸ್ತೀವಿ. ಹಾಗೆ ನಮ್ಮ ತನಿಖೆ ನಡೀತಾ ಇದೆ. ಈಗಾಗಲೇ ನಮ್ಮ ಎರಡು ಟೀಮ್ಗಳು ಇವತ್ತಿಗೂ ಕೂಡ ಹೊರ ರಾಜ್ಯದಲ್ಲಿ ಇದೇ ಕೇಸ್ಗೋಸ್ಕರ ಬೀಡ್ ಬಿಟ್ಟಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಏನೋ ಡೆವಲಪ್ಮೆಂಟ್ ಇದೆ ತಮ್ಮ ಗಮನಕ್ಕೆ ತರ್ತೀವಿ.
ಸರ್, ಈ ಕಲರ್ ಅಂದ್ರೆ ಯಾವ ಕಲರ್?
ನಾನು ನಿನ್ನೆ ತಮಗೆ ಫೋಟೋ ಕಳಿಸಿದಲ್ಲ, ರೆಡ್ಡಿಶ್ ಬ್ರೌನ್ ಕಲರ್, ಆ ಕಲರ್ದು ಟ್ರಕ್ ಇತ್ತು. ಸೊ ಈ ಆಕ್ಸಿಡೆಂಟ್ ಆದಾಗ ಈ ಸರ್ಕಾರಿ ವಾಹನದ ಬಲಬದಿಗೆ ಅದರದ್ದು ಆ ಸ್ಪೀಡಲ್ಲಿ ಇದ್ದಾಗ ಅದು ಸ್ಕ್ರ್ಯಾಚಸ್ ಎಲ್ಲ ಆಗಿರುತ್ತೆ.
ಸ್ಕ್ರಾಚ್ ಆಗಿಲ್ಲ ಕಲರ್, ಅಲ್ಲಿನೂ ಕಲರ್
ಸೊ ಇದ್ರ ಕಲರ್ ಅದಕ್ಕೆ ಅಂಟಿಸಿರುತ್ತೆ, ಅದ್ರ ಕಲರ್ ಇದಕ್ಕೆ ಅಂಟ್ಕೊಂಡಿರುತ್ತೆ. ಸೊ ಆ ಕಲರ್ ಸ್ಯಾಂಪಲ್ ನಾವು F S L
Sir, F S L ಹೆಸರು ಕಲರ್ ಯಾವ್ದು ಯಾವ lab?
ನಮ್ದು ಫಾರೆನ್ಸಿಕ್ ಸೈನ್ಸ್ ಲ್ಯಾಬ್.
ಇಲ್ಲಿದ್ದಾನೆ.
F S L ಎಷ್ಟು ದಿನ ರಿಪೋರ್ಟ್ ಎಷ್ಟು ದಿನ ಬೇಕು?
ಹೌದು, ನಮಗೆ ಒಂದು ತಿಂಗಳೊಳಗಡೆ ಕೊಟ್ಟರು. ನಾವು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಸ್ವಲ್ಪ ಸೆನ್ಸಿಟಿವ್ ಕೇಸ್ ಇದೆ, ಬೇಗ ಕೊಡಿ ಅಂತೇಳಿ. ಇತ್ತೀಚಿನ ದಿನಗಳಲ್ಲಿ ನಮಗೆ ಎಫ್ ಎಸ್ ಎಲ್ ತುಂಬ ಒಳ್ಳೆ ಸಪೋರ್ಟ್ ಸಿಗ್ತದೆ. ಮುಂಚೆ ಹಲವಾರು ರಿಪೋರ್ಟ್ಗಳು ಆರಾರು ತಿಂಗಳು ಒಂದೊಂದು ವರ್ಷ ಲೇಟ್ ಆಗ್ತಾಯಿತ್ತು. ಬಟ್ ನಮ್ಮ ಪ್ರಯಾರಿಟಿ ಕೇಸು ನಮಗೆ ಬಲಾತ್ಕಾರದ ಕೇಸು ಮತ್ತು ಪೋಕ್ಸೋ ಕೇಸು, ಆಮೇಲೆ ಈ ಫಾರ್ಮರ್ ಸೂಸೈಡ್ ಕೇಸಸ್ಸು, ಮತ್ತು ಅದು ಬಿಟ್ಟು ಹೊರತುಪಡಿಸಿ ಎಸ್ ಪಿ ಅವರು ಯಾವುದಾದ್ರೂ ಇಂಪಾರ್ಟೆಂಟ್ ಕೇಸು ಇದೆ ಅಂತ ಹೇಳಿದಾಗ ಅವನ್ನ ಕೇವಲ ಮೂವತ್ತು ದಿನಗಳ ಒಳಗಾಗಿ ಒಂದು ಕೊಡಲಿಕ್ಕೆ ಈಗ ಒಂದು ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಸೊ ಆ ರೀತಿಯಾಗಿ ಎಫ್ ಎಸ್ ಎಲ್ನವರು ತುಂಬ ಚೆನ್ನಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಧಾರವಾಡದಾಗ ಒಂದು ಎಫ್ ಎಸ್ ಎಲ್ ಲ್ಯಾಬ್ ಅಂತ ರೆಡಿ ಆಗ್ತದೆ.
ಅಲ್ಲಿ ಎಫ್ ಎಸ್ ಎಲ್ ಯೂನಿವರ್ಸಿಟಿ ಬರ್ತಾ ಇದ್ದಾರೆ. ಹಾಂ,
ಇದು ಬೇರೆ ಏನು ಅನುಮಾನಗಳಿಲ್ಲಲ್ಲ?
ಆಗಿದೆ ಸರ್. ನೋಡೋಣ.
ಅದು ಬೇರೆ ಇದು I think ಕಳೆದ ಎರಡು ವರ್ಷದ ಹಿಂದೆ ಕೇಂದ್ರ ಗೃಹ ಮಂತ್ರಿಗಳು ಬಂದು ಅದಕ್ಕೆ ಚಾಲನೆ ನೀಡಿ ಹೋಗಿದ್ದಾರೆ.
ಬೊಮ್ಮಾಯಿ ಸರ್ಕಾರ, ಬೊಮ್ಮಾಯಿ ಅವ್ರ ಗೃಹ ಮಂತ್ರಿ ಇದ್ದಾಗ.
ಇಲ್ಲ, ಸಿ ಎಂ ಇದ್ದಾಗ.
ಇದೆಲ್ಲ ನೋಡೋದು.
ಮೋದಿ ಎರಡನೇ ಗೌರ್ಮೆಂಟ್ ಲಾಸ್ಟ್ ಟೈಮ್.
ಅದೇ ಇವರು ಮೋಸ್ಟ್ಲಿ ಅಮಿತ್ ಶಾನೇ ಬಂದಿದ್ರು ಅನ್ಸುತ್ತೆ.
ಹೌದು ಸರ್.
ಹಾ, ಪರಿಶೀಲನೆ ಮಾಡಲಾಗಿ ಇದು ಇದರಲ್ಲಿ ಬೇರೆ ಯಾವುದೇ ಆಯಾಮಗಳು ನಮಗೆ ಕಂಡು ಬಂದಿರೋದಿಲ್ಲ. ಅವತ್ತಿನ ದಿವಸ ಅನೇಕ ಊಹಾಪೋಹಗಳು ಹರಿದಾಡೋದು, ಆದರೆ ನಾವು ನಮ್ಮ ತನಿಖೆಯಲ್ಲಿ ಎಲ್ಲ ಊಹಾಪೋಹಗಳನ್ನ ಪರಿಗಣಿಸಿ ಮಾಡಲಾಗಿ ಬೇರೆಯವರು ಈ ಆಕ್ಸಿಡೆಂಟನ್ನು ಮಾಡಿಸಿರೋದಾಗ್ಲಿ, ಆ ಮಾಟ ಮಂತ್ರ ಮಾಡಿಸಿರೋದಾಗ್ಲಿ ಯಾವುದು ಕೂಡ ಸುಳ್ಳು ಅನ್ನುವಂಥದ್ದು ಕಂಡು ಬಂದಿದೆ. ಇದು ಪ್ಯೂರ್ಲಿ ಅನ್ ಆಕ್ಸಿಡೆಂಟ್ ಕೇಸು. ಅದರಲ್ಲಿ ಹಿಟ್ ಆ್ಯಂಡ್ ರನ್ ಆಗಿರುವಂಥದ್ದು ನಿಜ. ಮತ್ತು ಈ ವ್ಯಕ್ತಿಯ ಪೂರ್ವಾಪರಗಳನ್ನೆಲ್ಲ ಪರಿಶೀಲನೆ ಮಾಡಿದ್ವಿ. ಅವನಿಗೂ ಮತ್ತು ಕರ್ನಾಟಕಕ್ಕೂ ಎಕ್ಸೆಪ್ಟ್ ಅವನು ತನ್ನ ಕೆಲಸದ ಮೇಲೆ ಬಂದು ಹೋಗೋದು ಬಿಟ್ಟರೆ ಬೇರೆ ಯಾವುದೇ ಸಂಬಂಧಗಳು ಇರೋದಿಲ್ಲ.
ಇದು.